Bigg Boss Kannada season ಹನ್ನೊಂದಕ್ಕೆ ಈಗ ಅದ್ಧೂರಿ ತೆರೆ ಬಿದ್ದಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪಟ್ಟ hanumanthuಗೆ ಈಗಾಗಲೇ ಸಿಕ್ಕಿದಾಗಿದೆ. ಇನ್ನು ಬಿಗ್ ಬಾಸ್ ಮಂಜು ಈಗಾಗಲೇ ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗಿ ಹೊರಹೋಗಿದ್ದಾರೆ. ಟಾಪ್ ಟೂ ಕಂಟೆಸ್ಟೆಂಟ್ಗಳಲ್ಲಿ Ugramm Manju ಇರ್ತಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಟಾಪ್ ಫೈವ್ಗೆ ಅವರು ಹೊರಗೆ ಬಂದಿದ್ದಾರೆ. ದೊಡ್ಡ ಮನೆಯಲ್ಲಿ ಮಂಜಣ್ಣ ಅಂತಾನೆ ಗುರುತಿಸಿಕೊಂಡಿದ್ದ Ugramm Manju ಇದೀಗ ದೊಡ್ಡ ಮನೆಯಿಂದ ಎಲಿಮಿನೇಟ್ ಆಗಿದ್ದು, ಸಾಮಾನ್ಯವಾಗಿ ಯಾರೇ ಮನೆಯಿಂದ ಹೊರ ಹೋದ್ರೂ ಬಿಗ್ ಬಾಸ್ ಕಡೆಯಿಂದ ಒಂದಷ್ಟು ಕ್ಯಾಶ್ ಪ್ರೈಸ್ಗಳು ಸಿಗುತ್ತೆ. ಅದೇ ರೀತಿ Ugramm Manju ಅವರಿಗೂ ಭರ್ಜರಿ ಕ್ಯಾಶ್ ಪ್ರೈಸ್ಗಳು ಸಿಕ್ಕಿದೆ. ಅದನ್ನ ಮಂಜಣ್ಣ ದಾನ ಮಾಡಲು ಹೊರಟಿದ್ರು. ಈ ವೇಳೆ ಮಂಜುಗೆ ಕಿಚ್ಚ ವೇದಿಕೆ ಮೇಲೇನೆ ಕ್ಲಾಸ್ ತೆಗೆದುಕೊಂಡ್ರು. ಬಿಗ್ ಬಾಸ್ ಸೀಸನ್ ಹನ್ನೊಂದರಿಂದ ಎಲಿಮಿನೇಟ್ ಸ್ಪರ್ಧಿಗಳಿಗೆ ಈ ಬಾರಿ ಭರ್ಜರಿ ಪ್ರೈಸ್ಗಳನ್ನ ನೀಡಲಾಗಿದೆ. ಅದರಲ್ಲೂ ಈ ಬಾರಿ ಹೊರಬಂದ ಸ್ಪರ್ಧಿಗಳಿಗೆ ಒಳ್ಳೆಯ ಹಣ ಸಿಕ್ಕಿದೆ. ಇನ್ನು ಉಗ್ರ ಮಂಜುಗೆ ಬಿಗ್ ಬಾಸ್ ನಲ್ಲಿ ಭಾಗವಹಿಸಿದ್ದಕ್ಕಾಗಿ ಎರಡು ಲಕ್ಷ ಮತ್ತು ಒಂದು ಲಕ್ಷ ಬಹುಮಾನ ಹಣವನ್ನ ಘೋಷಿಸಿದ್ರು. ಆದ್ರೆ ಈ ಹಣವನ್ನ ಅನೌನ್ಸ್ ಮಾಡಿದ ತಕ್ಷಣ Ugramm Manju ಅವರು ಬಡವರಿಗೆ, ರೈತರಿಗೆ, ವೃದ್ಧರಿಗೆ ದಾನ ಮಾಡಲು ಅವರ ತಂದೆ ಬಳಿ ಹೇಳ್ತಾರೆ. ಆದ್ರೆ ಈ ವೇಳೆ ಕಿಚ್ಚ ದಾನ ಧರ್ಮ ಮಾಡಬೇಕು, ದಡ್ಡತನ ಮಾಡಬಾರದು ಅಂತ ಹೇಳಿ ಮಂಜು ಹೇಳಿದ ಎರಡು ಲಕ್ಷ ಹಣ ನೀವೇ ಇಟ್ಕೊಳ್ಳಿ, ಬೇರೆಯವ್ರಿಗೆ ಕೊಡಬೇಕಾಗಿರೋದು ಅವರ ಪರವಾಗಿ ನಾನು ಕೊಡ್ತೀನಿ ಅಂತ ಕಿಚ್ಚ ಸ್ಟೇಜ್ ಮೇಲೆ ಹೇಳಿದ್ದಾರೆ. ಈ ಮೂಲಕ ಕಿಚ್ಚ ಎರಡು ಲಕ್ಷ ಹಣವನ್ನ ದಾನವಾಗಿ ನೀಡಲಿಕ್ಕೆ ಮುಂದಾಗಿದ್ದಾರೆ. ಇನ್ನು Ugramm Manju ಎಲಿಮಿನೇಟ್ ಆಗಿದ್ದು ಐದನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದ್ದಾರೆ. ಟಾಪ್ ಮೂರನೇ ಸ್ಥಾನಕ್ಕೂ ಮಂಜು ಹೋಗ್ಲಿಲ್ಲ. ಫಿನಾಲೆಯಲ್ಲಿ ಇಬ್ಬರಲ್ಲಿ ಒಬ್ಬರಾಗಿ ಮಂಜು ಇದ್ದೇ ಇರ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಬಿಗ್ ಬಾಸ್ ಕಪ್ ಗೆಲ್ಲುವ ಮಂಜು ಕನಸು ನನಸಾಗ್ಲಿಲ್ಲ. ಐದನೇ ಸ್ಥಾನ ಪಡೆದು ಹೊರಗೆ ನಡೆದಿದ್ದಾರೆ. ಕಿಚ್ಚನ ಮುಂದೆ ಬೇಸರ ಕೂಡ ಹೊರಹಾಕಿದ್ದಾರೆ. ಚಾನ್ಸ್ ಕೊಟ್ಟ ಬಿಗ್ ಬಾಸ್ಗೆ ಧನ್ಯವಾದ ಕೂಡ ಹೇಳಿದ್ದಾರೆ. ದಾನ ಮಾಡಲು ಹೋಗಿದ್ದ ಮಂಜುಗೆ ಕಿಚ್ಚ ಬಾಯಿ ಮುಚ್ಕೊಂಡಿರುವಂತ ಸನ್ನೆ ಕೂಡ ಮಾಡಿದ್ದಾರೆ. ಇದನ್ನ ಕಂಡ ಮಂಜು ಅವರ ತಂದೆ ರಾಗಿ ರಾಮಣ್ಣ ಕುಳಿತಲ್ಲೇ ನಮಸ್ಕಾರವನ್ನ ಮಾಡಿದ್ದಾರೆ.